ಗ್ರಂಥ ಮಹಾತ್ಮೆ. ಗಣೇಶಾಯ ನಮಃ. ಗುರು ಸಿದ್ಧಾರೂಢಾಯ ನಮಃ. ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವ ಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ನಷ್ಟ ಕಷ್ಟಗಳು, ಸರ್ವ ಪಾಪ ತಾಪಗಳು, ಚೋರ ವೈರಿ ವಿಷಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮನ್ನಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವನ್ನು ಕೃಪಾವರ್ಗಿಕ ಶ್ರವಣ ಮಾಡೋದ್ರಿಂದ ಶಾಂತಿ, ಧಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಪ್ರಾಪ್ತವಾಗುವವು. ಈ ಗ್ರಂಥವನ್ನು ತನ್ನ ಇಷ್ಟ ದೇವತಾ ಮಂತ್ರದೊಡನೆ ಗಂಧ, ಅಕ್ಷತ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಭಕ್ತಿಯಿಂದ ಸ್ವೀಕರಿಸುವುದು ಶಿಷ್ಟರ ಸಾಂಪ್ರದಾಯಿಕವಾಗಿದೆ. ಇಪ್ಪತ್ತೆಂಟನೇ ಅಧ್ಯಾಯ. ಶ್ರೀ ಗಣೇಶಾಯ ನಮಃ. ಸದ್ಗುರು ಸಿದ್ಧಾರೂಢಾಯ ನಮಃ. ಜವದಿ ಷಡ್ರಿಪುಗಳನ್ನು ತಡೆಯುತ್ತಾ ಭಕ್ತ ಪಾಶವಿದಾರನೆ, ಭವದ ಭಯವನ್ನು ಪರಿಹರಿಸುವನೇ, ನಿತ್ಯ ಮುಕ್ತ ಪರಾನೇ, ಭಜಕರನ್ನು ತವ ನಾಮ ಮಾತ್ರದಿ ಎಚ್ಚರಿಸಲಿಕ್ಕೆ ಕಳುಹುವಿ. ನಿಜದಿ ಬಹು ಲೋಕೋಪಕಾರಿಯು ಕಷ್ಟವನ್ನು ನೀ ಕಳೆಯುವಿ. ಮಂಗಲಧಾಮನಾದ ಸದ್ಗುರುವೇ, ನಿನಗೆ ಜಯವಾಗಲಿ. ನೀನು ಭಕ್ತರಿಗೆ ವರಗಳನ್ನು ಕೊಡುವನು, ಆತ್ಮಕಾಮನು, ಜ್ಞಾನರೂಪನು, ಆತ್ಮಾರಾಮನು ಇದ್ದಿ. ಇಂಥ ನಿನಗೆ ಹೇ ಸಿದ್ಧರಾಯನೇ ನನ್ನ ನಮಸ್ಕಾರವಿರಲಿ. ಹೇಗೆ ಪ್ರದೀಪವಾದ ಅಗ್ನಿಯು ಒಣ ಹಸಿ ಕಾಷ್ಟಗಳು ಸುಟ್ಟು ಬಿಡುವವೋ ಹಾಗೆ ಜ್ಞಾನನಾಗ್ನಿಯು ಶುಭ ಅಶುಭ ಉಭಯ ಕರ್ಮವನ್ನು ಭಸ್ಮ ಮಾಡಿ ಬಿಡುವುದು. ಕುಂಬಾರನು ವರ್ಷ ಪರ್ಯಂತ ಪ್ರಯಾಸ ಪಟ್ಟು ಅನೇಕ ಗಡಿಗೆಗಳನ್ನು ಮಾಡಿದರು. ಆದರೆ ದಂಡದಿಂದ ಅವನ್ನು ಹೊಡೆಯಲು ತತ್ಕಾಲ ಅಷ್ಟು ಮೃತ್ತಿಕಾ ಆಗಿ ಬೀಳುವವು. ಹಾಗೆ ಅವಿದ್ಯೆಯು ದೀರ್ಘಕಾಲ ಪ್ರಯತ್ನಪಟ್ಟು ಆ ಸಂಸಾರ ಜಾಲವನ್ನು ರಚಿಸಿತು. ಆದರೆ ಜ್ಞಾನದಂಡದಿಂದ ಹೊಡೆದ ಕೂಡಲೇ ಅದೆಲ್ಲ ಸಂಪೂರ್ಣವಾಗಿ ಚೈತನ್ಯವಾಗುವುದು. ಇಂಥ ಶ್ರೇಷ್ಠವಾದ ಜ್ಞಾನವು ಸದ್ಗುರುವಿನ ಹಸ್ತದಲ್ಲಿ ನಿತ್ಯ ಆಡುತ್ತಿರುವುದು. ಆತನಿಗೆ ಶರಣು ಹೋದಂಥವನ ಕೈಯಲ್ಲಿ ಆತನು ಆ ಜ್ಞಾನವನ್ನು ಕೊಡುವನು. ಆ ಜ್ಞಾನದ ಬಲದಿಂದ ಶಿಷ್ಯನು ಅಜ್ಞಾನವನ್ನೆಲ್ಲ ಕಿತ್ತು ಹಾಕಿ ಸುಖದಿಂದ ಆತ್ಮಸ್ಥಿತಿಯನ್ನು ಇದ್ದು ಜಗವನ್ನು ಆತ್ಮರೂಪವಾಗಿ ನೋಡುವನು. ಜಗವನ್ನು ಆತ್ಮರೂಪದಿಂದ ನೋಡುವವನಿಗೆ ಅದು ತನ್ನ ಸ್ವಶರೀರದಂತೆ ಕಾಣುತ್ತದೆ. ರಾಗದ್ವೇಷಗಳು ನಾಶವಾಗುವವು, ಅವುಗಳ ಕೆಲಸವೇ ಇಲ್ಲದಂತಾಗುವುದು. ಇಂಥವನಿಗೆ ಜ್ಞಾನಿ ಎನ್ನುತ್ತಾರೆ. ಅವನ ಮೂಲಕ ಜನರು ಉದ್ಧರಿಸಲ್ಪಡುವರು. ಈತನ ಅಖಂಡ ಸಂಗತಿಗಳನ್ನು ಅಜ್ಞಾನಿಗಳು ಭವದ್ಯಾಯಿಂದ ತಾರಣ ಹೊಂದುತ್ತಾರೆ. ಇಂಥ ಪ್ರಕಾರವಾಗಿ ಸದ್ಗುರು ರಾಜನು ಭಕ್ತರ ತಾರಣ ಹೊರತು ಎರಡನೇ ಹೇತು ಇಲ್ಲದೆ ನಾನಾ ಆಟಗಳಿಂದ ಆಟವಾಡುತ್ತಿರುವನು. ಸಿದ್ಧ ಸದ್ಗುರುವು ಪೂರ್ಣ ದಯಾಳುವಾಗಿದ್ದು ಆತನ ಚಿಂತನವನ್ನು ನಿತ್ಯದಲ್ಲಿ ಯಾರು ಮಾಡುವರೋ ಅವರ ಹತ್ತಿರ ಆತನು ಯಾವಾಗಲೂ ಸಂಕಟದೊಳಗಿನಿಂದ ರಕ್ಷಿಸುವನು.
ನಿತ್ಯ ಪ್ರಾತಃಕಾಲದಲ್ಲಿ ಸದ್ಗುರುಗಳ ಸನ್ನಿಧಿಯಲ್ಲಿ ಅನೇಕ ಜನ ಭಕ್ತರು ಬರುತ್ತಿರುವರು. ಭಜನವಾದ ಮೇಲೆ ಸದ್ಗುರುವಿಗೆ ಮಂಗಳಾರತಿಯನ್ನು ಬೆಳಗುವರು. ಭಕ್ತ ಜನರನ್ನು ಈ ಕಾರ್ಯಕ್ಕಾಗಿ ಪ್ರಾತಃಕಾಲದಲ್ಲಿ ಎಚ್ಚರಗೊಳ್ಳುವುದಕ್ಕೋಸ್ಕರ ಒಬ್ಬನೊಬ್ಬನು ಅವರ ಮನೆ ಮುಂದೆ ಬಂದು ಬರುವನು. ಶಿವಾಯ ನಮಃ ಎಂಬ ನಾಮವನ್ನು ಗರ್ಜಿಸುತ್ತಾ ಆತನ ದ್ವಾರದಲ್ಲಿ ಬಂದು ನಿಂತು ಮನೆಯವರೆಲ್ಲರೂ ಎಚ್ಚರವಾದ ಮೇಲೆ ಎರಡನೇ ಮನೆಗೆ ಹೋಗುವನು. ಆದ್ದರಿಂದ ಭಕ್ತ ಜನರು ಆತನಿಗೆ ಶಿವಾಯ ನಮಃ ಎಂಬ ಹೆಸರಿಟ್ಟುವರು. ಈತನು ದ್ವಾರದಲ್ಲಿ ಬಂದು ಅದರಿಂದ ಕೂಡಲೇ ನಿದ್ರಾಭ್ರಮೆಯನ್ನು ಬಿಟ್ಟು ಸದ್ಗುರುಗಳ ಕಡೆಗೆ ಹೋಗಲಿಕ್ಕೆ ಸಿದ್ಧರಾಗುತ್ತಿದ್ದರು. ಈ ಪ್ರಕಾರ ಭಕ್ತಿ ಮತ್ತು ಉಪಕಾರಗ್ರಹ ಈತನ ಶ್ರದ್ಧೆಯಿಂದ ನಿತ್ಯದಲ್ಲಿಯೂ ಮಾಡುತ್ತಿದ್ದರು. ಭಜನೆಗೋಸ್ಕರ ಸಿದ್ಧರಾಗುತ್ತಿದ್ದರು. ಈ ಪ್ರಕಾರ ಭಕ್ತಿ ಮತ್ತು ಉಪಕಾರಕೃತ್ಯ ಮತ್ತು ಶ್ರದ್ಧೆಯಿಂದ ನಿತ್ಯದಲ್ಲಿಯೂ ಮಾಡುತ್ತಿದ್ದನು. ಭಜನೆಗೋಸ್ಕರ ಎಬ್ಬಿಸುವನೆಂದು ಆತನ ಮೇಲೆ ಭಕ್ತ ಜನರು ಬಹಳ ಪ್ರೇಮ ಮಾಡುತ್ತಿದ್ದರು. ಮಳೆ ಹತ್ತಲು ಎಂಬುದನ್ನು ಲಕ್ಷಿಸದೆ ಭಕ್ತ ಜನರ ಹಿತಾರ್ಥವಾಗಿ ಶಿವಾಯ ನಮಃ ನಿತ್ಯದಲ್ಲಿಯೂ ತಿರುಗುತ್ತಿರುವಾಗ ಒಂದು ಕಾಲದಲ್ಲಿ ಚಮತ್ಕಾರ ಕಥಾ ಸಂಭವಿಸಿತು. ಅದನ್ನೇ ಶ್ರೋತೃ ಜನರುಗಳ ಶ್ರವಣ ಮಾಡುವಂತರಾಗಿರಿ. ಒಮ್ಮೆ ನಾಲ್ಕು ತಾಸು ರಾತ್ರಿ ಇರುವಾಗ ಶಿವಾಯ ನಮಃ ಎದ್ದು ಹೊರಗೆ ಬಂದು ರಸ್ತೆ ಮೇಲೆ ನಾಮ ಗರ್ಜನೆ ಮಾಡುತ್ತಾ ನಡೆದನು. ಪ್ರಾಂತಕಾಲವಾಯಿತು ತಿಳಿದು ಆತನು ನಿತ್ಯನೆಂಬುದನ್ನು ಸಾರಿಸುತ್ತಾ ಮಂದಿ ದ್ವಾರದಲ್ಲಿ ನಿಂತು ನಾಮ ಗರ್ಜನೆಯಿಂದ ಅವನನ್ನು ಎಬ್ಬಿಸುತ್ತಿದ್ದನು. ಈ ಪ್ರಕಾರ ಆತನು ರಸ್ತೆಯ ಮೇಲೆ ಹೋಗುತ್ತಿರುವಾಗ ಗಸ್ತಿ ತಿರುಗುವ ಸರಕಾರಿ ಸಿಪಾಯಿಯರೊಬ್ಬರು ಭೇಟಿಯಾಗಿ ಅವರು ಇವನನ್ನು ಹಿಡಿದು ನಿಂದಿಸಿರಿ, ನೀನು ಯಾರು? ರಾತ್ರಿಯೊಳಗೆ ರಸ್ತೆ ಮೇಲೆ ತಿರುಗುತ್ತಾ ಗಟ್ಟಿಯಾಗಿ ಕೂಗಿ ನಿದ್ರಿಸುತ್ತಾರ ಜನರನ್ನು ಏಕೆ ಎಬ್ಬಿಸುವೆ? ನಿನ್ನಿಂದ ಜನರಿಗೆ ಬಹಳ ತ್ರಾಸು ಉಂಟಾಗುವುದು. ಈಗ ಮುಂದೆ ಹೋಗಬೇಡ ಎಂದು ನಡೆಯುತ್ತಿರುವಾಗ ಆತನು ಅವರು ಹೇಳಿದ್ದಕ್ಕೆ ಕಿವಿಗೊಡದೆ ನಾಮಗರ್ಜಿಸುತ್ತಾ ನಡೆದನು. ಆಗ ಸಿಪಾಯರು ಸಿಟ್ಟಿಗೆದ್ದು ಹೋಗಿ ಅವನನ್ನು ಹಿಡಿದು ಅವನ ಕೈಗಳನ್ನು ಕಟ್ಟಿ ಚೌಕಿ ಕಡೆಗೆ ಕರೆದುಕೊಂಡು ಹೋಗುವಂತರಾದರು. ಆದರೂ ಆತನು ನಾಮೋಚ್ಚಾರವನ್ನು ಘೋಷಿಸುತ್ತಿರುವನು ಎಂದು ಆ ಸಿಪಾಯಿಯರು ಆತನ ಮುಖದೊಳಗೆ ವಸ್ತ್ರವನ್ನು ತುರುಕಿ ಬಾಯಿ ಬಂದ್ ಮಾಡಿ ಆ ಪ್ರಕಾರ ಅವನನ್ನು ಹಿಡಿದುಕೊಂಡು ರಸ್ತೆ ಮೇಲೆ ಚೌಕಿ ಕಡೆಗೆ. ಭಕ್ತ ಕಾರ್ಯವನ್ನು ಯಾವಾತನು ಜನರೊಳಗೆ ಮಾಡುವನೋ ಅವನ ಅಭಿಮಾನವು ಸದ್ಗುರು ರಾಯನಿಗೆ ಇರುವುದು. ಹೀಗೆ ತನ್ನ ಭಕ್ತರನ್ನು ಸಿಪಾಯರು ಪೀಡಿಸುವುದನ್ನು ತಿಳಿದು ಸದ್ಗುರುರಾಯನು ಎದ್ದನು. ಏನನ್ನೂ ಅನ್ಯಾಯವಿಲ್ಲದೆ ತನ್ನ ಭಕ್ತನು ಆ ನಿರ್ದಯಂತವರನ್ನು ಪೀಡಿಸುವರು ಮತ್ತು ಪುಣ್ಯ ಕಾರ್ಯವು ನಿಂತು ಹೋಗುವುದು ಎಂದು ಸದ್ಗುರುರಾಯನು ಇದರ ಮುಂದೆ ಬರುವಂತನಾದನು. ಫೌಜದಾರನನ್ನು ಸಿಪಾಯರು ಕಂಡು ಕೂಡಲೇ ಆತನಿಗೆ ಮುಂಜರಿ ಮಾಡಿದರು. ಆಗ ಫೌಜದಾರನು ಅವರನ್ನು ಕುರಿತು, ಯಾರನ್ನು ನೀವು ಹಿಡಿದುಕೊಂಡು ಬರುತ್ತಿರುವಿರಿ? ಈತನು ಎಲ್ಲಿ ಏನು ಮಾಡುವನು ಎಂದು ಇವನ ಕೈ ಕಟ್ಟಿರುವಿರಿ ಮತ್ತು ಬಾಯೊಳಗೆ ವಸ್ತ್ರವನ್ನು ಯಾಕೆ ತುಂಬುತ್ತಿದ್ದೀರಿ? ಸಿಪಾಯರೇ ಹೇಳಿರಿ ಎಂದು ವಿಚಾರಿಸಿದ್ದನ್ನು ಸಿಪಾಯರು ಕೇಳಿ, ಸಾಹೇಬರೇ, ಈತನು ರಾತ್ರಿಯೊಳಗೆ ಊರೊಳಗೆಲ್ಲ ಅಡ್ಡಾಡುತ್ತಿದ್ದು ಮನೆ ಮನೆಗೆ ಹೋಗಿ ಒದರಾಡುತ್ತಾನೆ. ರಾತ್ರಿಯಲ್ಲೆಲ್ಲ ಈತನ ಒದರಾಟದಿಂದ ಜನರಿಗೆ ಭಯಂಕರ ಉಪದ್ರವವಾಗುವುದು ಎಂದು ಇವನಿಗೆ ಅಡ್ಡಿ ಮಾಡಿದರೂ ಇವನು ಬಿಡದೆ ಒದರುವನು. ಆದ್ದರಿಂದ ಇವನ ಬಾಯಲ್ಲಿ ವಸ್ತ್ರ ತುಂಬಿ ಒದರದಂತೆ ಮಾಡಿರುತ್ತೇನೆ. ಇವನಿಗೆ ಶಿಕ್ಷೆ ಕೊಟ್ಟ ವಿನಾ ಇವನು ಬಿಡನು ಎಂದು ಇವನಿಗೆ ಚೌಕಿ ಕಡೆಗೆ ಒಯ್ಯುತ್ತೇನೆ. ಇವನನ್ನು ಬಂದಿಯೊಳಗೆ ಇಡೋಣವೇ ಎಂದು ಹೇಳಿದರು. ಇದನ್ನು ಕೇಳಿ ಪೌಜಾದಾರನು, ಸಿಪಾಯರೇ, ನೀವು ಇದೊಂದು ಅವಿಚಾರದಲ್ಲಿ ಕೆಲಸವನ್ನು ಮಾಡಿದಿರಿ. ಇವನನ್ನು ಇದೇ ಈಗಿಂದೀಗಲೇ ಬಿಟ್ಟು ಬಿಡಿರಿ ಮತ್ತು ಬಾಯೊಳಗಿಂದ ತುಂಬಿದ ಅರಿವೆಯನ್ನು ತೆಗೆಯಿರಿ. ಇವನೇನು ಕಳ್ಳನಲ್ಲ, ನಿಜವಾಗಿಯೂ ನಿಮ್ಮದೇ ಕಾರ್ಯವನ್ನು ಮಾಡುತ್ತಿರುವನು. ನಿಜವಾದ ರಾತ್ರಿಯೆಲ್ಲ ಒದರುತ್ತಾ ಜನರ ಎಚ್ಚರ ಇರುವಂತೆ ಮಾಡುತ್ತೀರಿ. ಇವನಾದರೂ ನಿಮ್ಮ ಇದೇ ಕೆಲಸವನ್ನು ಪಗಾರ ತೆಗೆದುಕೊಳ್ಳದೆ ಮಾಡುತ್ತಾ ಇರುತ್ತವನು. ನೀವು ಸುಮ್ಮನೆ ಒದರಾಡುತ್ತಿರುವಿರಿ. ಈತನು ಈಶ್ವರ ನಾಮವನ್ನಾದರೂ ಉಚ್ಚರಿಸುವನು. ನೀವು ಬರೀ ಹೊರಗಿನ ಕಳ್ಳರ ದೆಸೆಯಿಂದ ಜನರನ್ನು ಎಚ್ಚರಗೊಳಿಸುವಿರಿ. ಇವನಾದರೂ ನಾಮಸ್ಮರಣೆಯಂಥ ಅಂತರ್ಬಾಹ್ಯ ಕಳ್ಳರ ದೆಸೆಯಿಂದ ರಕ್ಷಿಸುತ್ತಾನೆ. ಲೋಕೋಪಕಾರಿಯಾದ ಇಂಥವನನ್ನು ನೀವು ವ್ಯರ್ಥವಾಗಿ ಪೀಡಿಸಿದಿರಿ. ಆದ್ದರಿಂದ ಇವನನ್ನು ಈಗಲೇ ಬಿಟ್ಟು ಬಿಡಿರಿ. ಇನ್ನು ಮೇಲೆ ಇವನಿಗೆ ಅಡ್ಡಿ ಮಾಡಬೇಡಿರಿ ಎಂದು ಪೌಜಾದಾರನು ಅಂದನು. ಕೇಳಿ ಆ ಸಿಪಾಯರು ಶಿರಬಾಗಿ ಶಿವಾಯನಮನನ್ನು ಬಿಟ್ಟು ತಮ್ಮ ಕೆಲಸದ ಮೇಲೆ ಹೋದರು. ಅನಂತರ ಪೌಜಾದಾರನು ಶಿವಾಯನಮನನ್ನು ಕುರಿತು, ಈ ಸಿಪಾಯರಿಗೆ ಏನೂ ತಿಳಿಯುವುದಿಲ್ಲ. ಇನ್ನು ಮೇಲೆ ನೀವು ನಿಶ್ಚಿಂತವಾಗಿ ನಿನ್ನ ಕೆಲಸಗಳನ್ನು ನಡೆಸುತ್ತಿರು. ಯಾರೊಬ್ಬರೂ ನಿನಗೆ ಅಡ್ಡ ಬರಲಾರರು ಎಂದು ಹೇಳಿ ಕತ್ತಲೆಯೊಳಗೆ ಹೋಗುವಂತರಾದನು. ಇತ್ತ ಶಿವಾಯ ನಮಃ ಆ ಕ್ಷಣವೇ ತನ್ನ ನಿತ್ಯ ನೇಮವನ್ನು ಯಥಾರೀತಿ ಆರಂಭಿಸಿದನು. ಮರುದಿವಸ ಆ ಸಿಪಾಯರು ಪೌಜಾದಾರನ ಮುಂದೆ ಬಂದು ಕ್ಷಮಿಸಬೇಕೆಂದು ಪ್ರಾರ್ಥಿಸುವುದನ್ನು ಕೇಳಿ ಆತನು ಆಶ್ಚರ್ಯಚಕಿತನಾದನು. ಆತನು ಕೇಳಿದನು, ನೀವು ಯಾತರ ದೆಸೆಯಿಂದ ಕ್ಷಮಾ ಬೇಡುತ್ತಿರುವಿರಿ? ನಮ್ಮಿಂದ ಏನು ಅಪರಾಧ ಘಟಿಸಿತೆಂದು ಹೇಳುವಿರಿ? ಇದನ್ನು ಕೇಳಿ ಸಿಪಾಯರು, ನಿನ್ನೆ ರಾತ್ರಿ ಒಬ್ಬ ಒದರಾಡುತ್ತಿರುವವನನ್ನು ಹಿಡಿದುಕೊಂಡು ನಾವು ಚೌಕಿಗೆ ಬರುತ್ತಿರುವಾಗ ನೀವು ದಾರಿಯಲ್ಲಿ ಭೇಟಿಯಾದದ್ದು ನಮಗೆ ವಿದಿತವದೆ. ಹಾಗೆ ನಮ್ಮ ಮೇಲೆ ಸಿಟ್ಟಾಗಿ ಅವನನ್ನು ಬಿಡಿಸಿದಿರಿ ಎಂದು ಹೇಳಿದ್ದನ್ನು ಕೇಳಿ ಪೌಜಾದಾರನು ಆಶ್ಚರ್ಯಪಟ್ಟು ಅನ್ನುತ್ತಾನೆ, ಇಡೀ ರಾತ್ರಿ ನಾನು ಮನೆಯೊಳಗೆ ಮಲಗಿದ್ದೆನು. ನೀವು ಹೇಳುವುದನ್ನು ಹೇಗೆ ಸತ್ಯವಾದೀತು? ನೀವು ಸುಳ್ಳಾಡುತ್ತಿರುವಿರಿ. ಸತ್ಯ ಸತ್ಯವು ಸಿದ್ಧಾರೂಢರ ಮುಂದೆ ಹೋದರೆ ಹೋಗುವುದು, ಅಲ್ಲಿ ಶಿವಾಯನಮಃ ಇರುವನು ಎಂದು ಆ ಕೂಡಲೇ ಆತನು ಕೇಳಿ ಸಿದ್ಧರು ಪೌಜಾದಾರನ ಕುರಿತು, ಸದ್ಗುರು ತನ್ನ ಭಕ್ತೋತ್ತಮನನ್ನು ರಕ್ಷಿಸುವುದಕ್ಕೋಸ್ಕರ ತನ್ನ ಮಹಿಮೆಯಿಂದ ನಿಮ್ಮ ರೂಪವನ್ನು ಧರಿಸಿ ಆ ಸಮಯದಲ್ಲಿ ಬಂದಿರಬಹುದು ಎಂದು ಹೇಳಿದರು. ಇದನ್ನು ಕೇಳಿ ಅವರೆಲ್ಲರೂ ಅತ್ಯಂತ ಹರ್ಷಯುಕ್ತರಾಗಿ ಬಹುಭಕ್ತಿಯಿಂದ ಸಿದ್ಧರಿಗೆ ನಮಸ್ಕರಿಸಿ ಅವರ ಆಜ್ಞೆ ಪಡೆದುಕೊಂಡು ಹೋಗುವಂತರಾದರು. ಹೇ ಶ್ರೋತೃ ಜನರುಗಳಿರ, ಈ ಕಥೆಯ ಲಕ್ಷ್ಯಾರ್ಥವನ್ನು ಶ್ರವಣ ಮಾಡಿರಿ. ಅಜ್ಞಾನವೆಂಬ ರಾತ್ರಿಯಲ್ಲಿ ಸ್ವರೂಪ ವಿಸ್ಮೃತಿ ಎಂಬ ನಿದ್ರೆಯೊಳಗೆ ಎಲ್ಲ ಜನರು ಇರುವರು. ಸದ್ಗುರು ರಾಜನೇ ಪ್ರತ್ಯೇಗಾತ್ಮನೆದ್ದು ಶಿವಾಯ ನಮಃ ಎಂಬ ವಿವೇಕನನ್ನು ಕಳುಹಿಸುವನು. ಆತನು ಜೀವರ ಗೃಹಗಳಿಗೆ ಹೋಗಿ ನಾಮವನ್ನು ಗರ್ಜಿಸಿ ಅವರನ್ನು ಎಚ್ಚರಗೊಳಿಸುವನು. ಅವನು ಏಳಿರಿ, ಬೇಗನೆ ಸ್ವರೂಪಕ್ಕೆ ಜಾಗೃತವಾಗಿ ಪ್ರತ್ಯೇಗಾತ್ಮನ ದರ್ಶನ ಮಾಡಿಕೊಳ್ಳಿರಿ, ಇವರಿಂದ ಅಜ್ಞಾನವು ಕಳೆದು ಹೋಗುವುದು ಎಂದು ಒದರುತ್ತಿರುವುದನ್ನು ವಿವೇಕವು ಈ ಕೆಲಸದಲ್ಲಿರುವಾಗ ಸಿಪಾಯರೆಂದು ಮತವಾದಿಗಳು ಅಕಸ್ಮಾತ್ತಾಗಿ ಬಂದು ವಿವೇಕನನ್ನು ಕುರಿತು, ಈ ಪ್ರಕಾರ ಗಲಿಬಿಲಿ ಮಾಡುವುದನ್ನು ಬಿಟ್ಟುಬಿಡು, ನೀನು ಜನರನ್ನು ವ್ಯರ್ಥವಾಗಿ ಎಚ್ಚರಗೊಳಿಸುವಿ, ನಿನ್ನಿಂದ ಅಜ್ಞಾನವು ಬಿಡಿಸಲಾಗದು ಎಂದು ಅಂದರು. ಅವರ ಮಾತಿಗೆ ಕಿವಿಕೊಡದೆ ತನ್ನ ಕೆಲಸವನ್ನು ಮಾಡುತ್ತಿರುವುದನ್ನು ನೋಡಿ ಆ ಮತವಾದಿಗಳು ಕೂಡಿ ವಿವೇಕನನ್ನು ಮುಖಬಂಧನ ಮಾಡಿದರು. ಅವರ ಹಸ್ತಬಂಧನವನ್ನು ಮಾಡಿ ಅವರು ಹಿಡಿದುಕೊಂಡು ಹೋಗುವಾಗ ಕರುಣಾಕರನಾದ ಪ್ರತ್ಯೇಗಾತ್ಮನೇ ಫೌಜದಾರನೆಂಬ ವೇದಾಂತ ರೂಪದಿಂದ ಬಂದನು. ಈ ಪ್ರಕಾರ ವೇದಾಂತನು, ನೀವು ಷಡ್ರಿಪು ಎಂಬ ಕಳ್ಳರ ದೆಸೆಯಿಂದ ಮಾತ್ರ ಜೀವರನ್ನು ರಕ್ಷಿಸುವಿರಿ, ಇವನಾದರೂ ಅದೇ ಕೆಲಸವನ್ನು ಮಾಡಿ ಅನಂತರ ಸ್ವರೂಪವನ್ನು ತೋರಿಸುತ್ತಾನೆ, ಇದು ನಿಮಗೆ ತಿಳಿಯದು. ಈಗ ಇವನನ್ನು ಬಿಟ್ಟು ಬಿಡಿರಿ, ಇನ್ನು ಮೇಲೆ ಇವನ ಕೆಲಸಕ್ಕೆ ಅಡ್ಡಿ ಮಾಡಬೇಡಿರಿ ಎಂದು ಹೇಳಿದರು. ವಚನವನ್ನು ಕೇಳಿ ಅವರು ಮನ್ನಿಸಿ ಪ್ರತ್ಯೇಗಾತ್ಮನಾದ ಸದ್ಗುರು ವಿವೇಕನ ಬಂಧನವನ್ನು ನಿವಾರಿಸಿದರು ಮತ್ತು ಜೀವರನ್ನು ಜಾಗೃತ ಮಾಡುವುದಕ್ಕಾಗಿ ಪುನಃ ವಿವೇಕನನ್ನು ಕಳುಹಿಸುವಂತನಾದನು. ಹೇ ವಿಮಲರಾದ ಶ್ರೋತಾ ಜನರದಿರ, ಮುಂದಿನ ಅಧ್ಯಾಯದಲ್ಲಿ ರಸಯುಕ್ತವಾದ ಕಥೆಯನ್ನು ನಿಶ್ಚಲಚಿತ್ತರಾಗಿ ಶ್ರವಣ ಮಾಡುವಂತರಾಗಿರಿ ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಈ ಇಪ್ಪತ್ತೆಂಟನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸದ್ಗುರು ಸಿದ್ಧಾರೂಢ ಚರಣಾರವಿಂದಗಳಲ್ಲಿ ಅರ್ಪಿಸುತ್ತಿರುವನು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.